ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಲೈಲ್ಯಾಂಡ್ ಒಂದು ಗಾಡಿ ಕಳ್ಸೋಣ, ಅಶೋಕ್ ಲೈಲ್ಯಾಂಡ್.
ಹಾಂ, ಕಳಿಸಿದ್ವಿ ಸರ್.
ದೋಸ್ತ, ಮಾಡಲ್ ಎಷ್ಟು ಗಾಡಿ?
ಸರ್, ನಮ್ಮ ಹೆಸರು ಬೈರಾರೆಡ್ಡಿ ಅಂತ.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಓನರ್ ಎಷ್ಟಾಗಿದೆ?
ಸರ್, ಮೊದಲನೇ ಓನರ್ ನಾವೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಮೂವತ್ತು ಸಾವಿರದ ಆರುನೂರು.
ಅಷ್ಟೇ ನೋಡ್ರಲ್ಲ?
ಮೂವತ್ತು ಸಾವಿರ ಕಿಲೋಮೀಟ್ರು, ಆರುನೂ ಮೂವತ್ತು ಸಾವಿರದ ಆರುನೂರು.
ದೋಸ್ತ್
ನಾನ್ನೂರು ಕಿಲೋಮೀಟ್ರ್ ಕಮ್ಮಿ, ಮೂವತ್ತೊಂದು ಸಾವಿರ ಸರ್.
ದೋಸ್ತ್ ಸ್ಟ್ರಾಂಗ್ ಇದು?
ಹಾಂ, ದೋಸ್ತ್ ಸ್ಟ್ರಾಂಗು.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜು ಲಾಂಗಲ್ಲೆಲ್ಲ ಹದಿನೆಂಟು ಹಂಗೆ ಬರುತ್ತೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನು ಎರಡು ವರ್ಷ ಲೋನ್ ಇದೆ ಸರ್ ಇನ್ನು.
ಲೋನ್ ಇದೆಯಾ?
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ನಾವು ಹೇಳಿದ ರೇಟ್ ಕೊಟ್ಟರೆ ಕ್ಲಿಯರ್ ಮಾಡಿಕೊಟ್ಬಿಡ್ತೀವಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್. ಗಾಡಿ ಹಿಂದ್ಗಡೆ ಚಕ್ಕರ್ ಸೀಟ್ ಕೊಡಿಸಿದ್ದೀನಿ, ಓಪನ್ ಬಾಡಿ.
ಹಾಂ.
ಹಾಂ, ಮೇಲೆ ಟಾರ್ಪಲ್ ಹಾಕಿಲ್ಲ ಗಾಡಿಗೆ.
ತೊಟ್ಟಿ ಎಲ್ಲ ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಹಿಂದ್ಗಡೆ ಚಕ್ಕರ್ ಸೀಟೇ ಕೊಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ ಎಲ್ಲಿದೆ ಲೊಕೇಶನ್ ಗಾಡಿದು?
ಹ್ಞೂ. ಸರ್, ಬೆಂಗಳೂರು ಬಾಗಲಗುಂಟೆ.
ಬೆಂಗಳೂರು ಬಾಗಲಗುಂಟೆ.
ಬೆಂಗಳೂರು ಬಾಗಲಗುಂಟೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಎಲ್ಲ ಇನ್ನು ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ ಅಂದರೆ ಇನ್ನು ಇಂಜಿನ್ ಹೇಗನ್ನ ಆಗಿರುತ್ತೆ ಸರ್. ಬರೀ ಮೂವತ್ತು ಸಾವಿರ ಓಡಿದೆ, ಎರಡು ವರ್ಷ ಆಗಿದೆ ಅಷ್ಟೇ.
ಸರಿ ಆಯ್ತು.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಏಳು ಇಪ್ಪತ್ತು ಹೇಳ್ತೀವಿ.
ಹಾಂ.
ಒಂದು ಏಳು ಏಳು ಲಕ್ಷಕ್ಕೆ ಬಂದರೆ ಬಿಟ್ಬಿಡ್ತೀನಿ ಸರ್.
ಒಂದು ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ.
ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಏಳು ಇಪ್ಪತ್ತು ಹೇಳ್ತೀವಿ.
ಹಾಂ, ಏಳು ಲಕ್ಷ ಕೊಡ್ತೀರಾ?
ಏಳು ಲಕ್ಷಕ್ಕೆ ಕೊಟ್ಬಿಡ್ತೀನಿ.
ಓಕೆ ಓಕೆ ನಮ್ಮ ಹ್ಞೂ ಹಾಂ
ಲೋನ್ ಎಲ್ಲ ಕ್ಲಿಯರ್ ಮಾಡಿ ಎನ್ ಒ ಸಿ ತೆಗೆದು ಸಿ ಸಿ ಕೊಡಿಸ್ಬಿಡ್ತೀನಿ ಆರ್ ಟಿ ಒದಿಂದ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಏಳು ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ sir.
Thank you.
Okay sir.